ಆದರೆ ಇದು ಬೆಳಕಲ್ಲ, ದರ್ಶನ.
ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ, ವರ್ಷಕ್ಕೆ ಒಂದಿಷ್ಟು ಕಾಲ ಮಾತ್ರ ದರ್ಶನ ಕೊಡ್ತಕ್ಕಂಥ ಅಪರೂಪವಾದಂಥ ಭಗವತಿಯ ಸಾನ್ನಿಧ್ಯ.
ಇಲ್ಲಿ ವರ್ಷಕ್ಕೆ ಒಂದು ಸತಿ ತೆಗೆಯುವಂಥದ್ದು ಬಹಳ ಶಕ್ತಿಯುತವಾದಂಥ ದೇವಸ್ಥಾನ.
ಈ ಕ್ಷೇತ್ರಕ್ಕೆ ಬಂದು ತಾಯಿಗೆ ನಮಸ್ಕರಿಸಿದರೆ ಸಾಕು, ಲಕ್ಷಾಧಿಪತಿಗಳಾಗ್ತೀರಾ. ಎಸ್, ಹೌದು, ವರ್ಷಕ್ಕೆ ಒಂದೇ ಬಾರಿ ದರ್ಶನ ನೀಡುವ ವಿಶೇಷವಾದ ಶ್ರೀ ಭಗವತಿ ಭಗಮಾಲಿನಿ ದೇವಸ್ಥಾನವಿದು. ಈ ವಿಜಯದಶಮಿಯಂದು ಭಕ್ತರಿಗಾಗಿ ದೇವಸ್ಥಾನವು ಲೋಕಾರ್ಪಣೆಗೊಂಡಿದೆ. ಇಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಇರುವುದಿಲ್ಲ. ಹಾಗೆ ಈ ತಾಯಿಯ ಗರ್ಭಗುಡಿಯ ಮೇಲೆ ನಮಸ್ಕರಿಸಿದರೆ ಸಾಕು, ಬೇಡಿದ್ದೆಲ್ಲವನ್ನ ಕೊಡುವ ಏಕೈಕ ತಾಯಿ ಭಗವತಿ ಭಗಮಾಲಿನಿ. ತಾಯಿಯನ್ನ ಇಟ್ಟಿರುವ ಜಾಗ ಭೂಗರ್ಭದಲ್ಲಿದ್ದು, ಇಲ್ಲಿ ಸಂಕಲ್ಪ ಮಾಡಿದರೆ ಮನುಷ್ಯನಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕ್ಷಣ ಮಾತ್ರದಲ್ಲಿ ಸಮಸ್ಯೆಗೆ ಪರಿಹಾರ ಸಿಗುವ ಏಕೈಕ ಕ್ಷೇತ್ರ. ವಿಶೇಷವಾಗಿ ಒಂದೊಂದು ರಾಶಿಯವರಿಗೂ ಒಂದೊಂದು ಬಾಗಿಲಿದೆ. ಆ ಬಾಗಿಲಲ್ಲಿ ಹೋಗಿ ದರ್ಶನ ಮಾಡಿದರೆ ಸಾಕು, ನಮ್ಮ ಅದೃಷ್ಟವೇ ಬದಲಾಗುತ್ತೆ. ಅತಿ ಎಂದರೆ ಅತಿ ವಿಶೇಷವಾಗಿರುವ ಪ್ರಪಂಚದಲ್ಲಿನ ಏಕೈಕ ದೇವಸ್ಥಾನವಿದು. 64 ಯಕ್ಷಿಣಿಯರು, ಭೈರವರು ಹಾಗೆ ಯೋಗಿನಿಯರು ಒಳಗೊಂಡಿರುವ ತಾಂತ್ರಿಕ ದೇವಸ್ಥಾನವಿದು. ಇಲ್ಲಿ ಬಂದು ಒಂದು ಬಾರಿ ತಾಯಿಯ ಮುಂದೆ ಸಂಕಲ್ಪ ಮಾಡಿ ತಾಯಿಯ ಪೆಟ್ಟಿಗೆಯನ್ನ ನಮಸ್ಕರಿಸಿದರೆ ಸಾಕು, ನಿಮ್ಮ ಕಷ್ಟಗಳು ದೂರವಾಗುತ್ತವೆ. ಪ್ರಪಂಚದಲ್ಲಿ ಎಲ್ಲೂ ಇಲ್ಲದ ವಿಶೇಷವಾದ ದೇವಸ್ಥಾನವಿದು. ಈ ಕ್ಷೇತ್ರಕ್ಕೆ ಬಂದು ಸಂಕಲ್ಪ ಮಾಡಿದರೆ ಸಾಕು, ಎಲ್ಲವೂ ನಿಮ್ಮದಾಗುತ್ತದೆ ಎನ್ನುವುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ.
ಹರೇ ಶ್ರೀನಿವಾಸ. ಬಹಳ ಅದ್ಭುತವಾದಂತಹ ಶಕ್ತಿ. ನಮ್ಮ ಯಶವಂತ ಸ್ವಾಮಿಗಳು ಕರೆದಿದ್ರು. ಏನೋ ಸಾಮಾನ್ಯವಾಗಿ ನಾರ್ಮಲಾಗಿ ದೇವಸ್ಥಾನ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಹಳ ಅದ್ಭುತವಾದಂತಹ ದೇವಸ್ಥಾನ, ಅದರ ಜೊತೆಗೆ ಬಹಳ ಶಕ್ತಿಯುತವಾದಂಥ ದೇವಸ್ಥಾನ ಆಗಿದೆ. ಹಾಗಾಗಿ ಇಲ್ಲಿ ಬಂದ ತಕ್ಷಣವೇ ಅನುಭವ ಆಯಿತು ಒಂಥರ. ಸೊ ಹಾಗಾಗಿ ಇಲ್ಲಿ ಮುಂದಿನ ದಿನಗಳಲ್ಲಿ ಬಹಳ ಅದ್ಭುತವಾದಂತಹದ್ದು, ಭಕ್ತಾದಿಗಳಿಗೆಲ್ಲ ಏನೆಲ್ಲ ಸಂಕಷ್ಟಗಳಿದೆ ಅದೆಲ್ಲವೂ ಬಗೆಹರಿಸುವಂತಹ ಶಕ್ತಿ ಆಗಿದ್ದಾಳೆ. ಹಾಗಾಗಿ ಇವತ್ತು ನವರಾತ್ರಿ ಕೊನೆ ದಿನ, ವಿಜಯದಶಮಿ ಪ್ರಯುಕ್ತವಾಗಿ ಈ ದಿನ ಪೂಜೆ ಪ್ರಾರಂಭ ಆಗಿದೆ. ದುರ್ಗಾ ಸಪ್ತಶತಿ ಪಾರಾಯಣ, ಹೋಮ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಗ್ರಾಮಸ್ಥರಿಗೂ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಬಂದಂಥ ಭಕ್ತಾದಿಗಳಿಗೂ ಉತ್ತಮವಾದಂತಹ ಅಭಿವೃದ್ಧಿ ಫಲ ಪ್ರಾಪ್ತಿಯಾಗಲಿ. ಹರೇ ಶ್ರೀನಿವಾಸ.
ಗುರುಗಳ, ಇದು ವಿಶೇಷವಾಗಿ ವರ್ಷಕ್ಕೊಂದು ಸರಿ ಓಪನ್ ಆಗೋದು.
ಹಾಂ ಹಾಂ ನೋಡಿ, ಸಾಮಾನ್ಯವಾಗಿ 365 ದಿನಗಳು ದೇವಸ್ಥಾನ ತೆಗೆದಿರುತ್ತೆ, ಬೆಳಗ್ಗೆ ಸಂಜೆ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಂದು 3 ತಿಂಗಳು ಅಥವಾ 1 ತಿಂಗಳ ಕಾಲ ಅಥವಾ 9 ದಿನ ಅಥವಾ 1 ದಿನ ತೆಗೆಯುವಂಥ ದೇವಸ್ಥಾನಗಳಿರುತ್ತೆ. ನಾವು ಹಾಸನಾಂಬ ದೇವಸ್ಥಾನ ನೋಡ್ಬೋದು. ಅದೇ ರೀತಿ ಇಲ್ಲಿ ವರ್ಷಕ್ಕೆ ಒಂದು ಸತಿ ತೆಗೆಯುವಂಥದ್ದು ಬಹಳ ಶಕ್ತಿಯುತವಾದಂಥ ದೇವಸ್ಥಾನ. ಹಾಗಾಗಿ ಮುಂದಿನ ದಿನಗಳಲ್ಲಿ ದೇವಸ್ಥಾನಕ್ಕೆ ಭಕ್ತಾದಿಗಳು ಇನ್ನಷ್ಟು ಸಮ್ಮುಖವಾಗಿ ಬಂದು ಆ ದೇವಿಯ ದರ್ಶನವನ್ನು ಮಾಡಬೇಕಂತ ನಾನು ಪ್ರಾರ್ಥನೆ.
ಭಗವತಿ ಭಗಮಾಲಿನಿಯ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ. ಕಲಿಯುಗದಲ್ಲಿ ಒಂದೊಂದು ಸಾನ್ನಿಧ್ಯಗಳಲ್ಲಿ ಒಂದೊಂದು ಪವಾಡ ಇರುತ್ತೆ. ಅಂತಹದ್ರಲ್ಲಿ ವಿಶೇಷವಾಗಿರ್ತಕ್ಕಂತಹದ್ದು ಸೃಷ್ಟಿಯಲ್ಲಿ ಒಂದು ಪ್ರತಿ ಸೃಷ್ಟಿ ಎಂದರೂ ತಪ್ಪಲ್ಲ. ಸೃಷ್ಟಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಜನ್ಮ ಕೊಟ್ಟಿದ್ದು ಆದಿಶಕ್ತಿ. ಅಂತಹ ಶಕ್ತಿ ದೇವತೆಯಲ್ಲಿರ್ತಕ್ಕಂತಹ ಒಂದು ಮೂಲ ತಾತ್ಪರ್ಯಗಳು ಈ ಸಾನ್ನಿಧ್ಯದಲ್ಲಿದೆ. ಇದು ಹೇಗಾಯ್ತು, ಹೆಂಗಾಯ್ತು, ಎಲ್ಲಿಂದ ಬಂತು, ಇದರ ಮೂಲ ಏನು, ಇದರ ಮೂಲ ತಾತ್ಪರ್ಯಗಳು ಹೇಗೆ? ಸೃಷ್ಟಿನಲ್ಲಿ ಎಲ್ಲವೂ ಅಗೋಚರ, ಎಲ್ಲವೂ ಅಗೋಚರವಾಗಿರ್ತಕ್ಕಂತಹದ್ದು, ಶಕ್ತಿಯುತವಾಗಿರ್ತಕ್ಕಂತಹದ್ದು. ತಾವೀಗ ನೋಡ್ತಿರ್ತಕ್ಕಂತಹ ಈ ಸಾನ್ನಿಧ್ಯವನ್ನು ದರ್ಶನ ಮಾಡಿದ್ರೆ ಈ ಸೃಷ್ಟಿಯ ಮೂಲ ಏನು ಎಂಬತಕ್ಕಂತಹದ್ದು ಗೊತ್ತಾಗುತ್ತೆ. ತಾವು ನೋಡಿರ್ತಕ್ಕಂತಹದ್ದು ಬಹುಶಃ ದಕ್ಷ ಮಹಾಯಜ್ಞನ, ಅಂದರೆ ದಕ್ಷ ಯಜ್ಞವನ್ನು ನಡೆಸಿದಾಗ ಸತೀದೇವಿ ಬಂದು, ಯಾವಾಗ ಸತೀದೇವಿ ಬಂದು ದಕ್ಷ ಕಡದಂತಹ ಆ ಯಜ್ಞ, ದಕ್ಷ ಮಾಡದಿರ್ತಕ್ಕಂತಹ ಯಜ್ಞದಲ್ಲಿ ತನಗೆ ಆಸ್ಥಾನ ಇಲ್ಲ, ತನಗೊಂದು ವಿಶೇಷತೆ ಇಲ್ಲ, ಜೊತೆಗೆ ನನಗಾಗ್ಲಿ ನನ್ನ ಪತಿದೇವರಿಗಾಗ್ಲಿ ಆಹ್ವಾನ ತೋರಿಸಿಲ್ಲ ಅಂಬತಕ್ಕಂತಹದ್ದು ಸಾಕಷ್ಟು ನೋವಿನ ಸಂಗತಿ. ಅಂತಹದ್ರಲ್ಲಿ ದಕ್ಷ ಮಹಾರಾಜ ನಡೆಸ್ತಿದ್ದಂತಹ ಯಜ್ಞದಲ್ಲಿ ಸತೀದೇವಿ ತನ್ನ ಪ್ರಾಣವನ್ನು ತೆಕ್ಕೋತಾಳೆ. ಆದರೂ ಮೃತದೇಹವನ್ನ ಶಿವ ಹೆಗಲ ಮೇಲೆ ಹಾಕೊಂಡು ಇಡೀ ಪ್ರಪಂಚವನ್ನೇ ಸುತ್ತಾಡಕ್ಕೆ ಶುರು ಮಾಡ್ತಾನೆ. ಆದರೆ ಆ ವಿರಹ ವೇದನೆ ಜೊತೆಗೆ ಶಿವ ತನ್ನ ಅರ್ಧಾಂಗಿ ಮೇಲಿಟ್ಟಂತಹ ಮಹಾಪ್ರೀತಿ, ಈ ಮನಸ್ಸಿನಲ್ಲಿರ್ತಕ್ಕಂತಹ ಈ ಒಂದು ಅಚಾತುರ್ಯಗಳು, ದಕ್ಷ ನಡೆಸಿದಂತಹ ಯಜ್ಞದಲ್ಲಿ ಸತೀದೇವಿ ಬಿದ್ದಾದ ನಂತರ ಆ ಸತೀದೇವಿ ಮೃತದೇಹವನ್ನು ಶಿವ ಹೆಗಲ ಮೇಲೆ ಹಾಕೊಂಡು ಸುತ್ತಾಡುವಾಗ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ದೇಹವನ್ನು ತುಂಡರಿಸ್ತಾನೆ. ಆ ದೇಹವನ್ನು ತುಂಡರಿಸಿದಾಗ ಒಂದೊಂದು ಭಾಗಗಳು ಒಂದೊಂದು ಕಡೆ ಬೀಳುತ್ತೆ, ಅದು ಶಕ್ತಿ ಪೀಠಗಳಾಗುತ್ತೆ.